ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಈ ವಿಡಿಯೋದಲ್ಲಿ ನಾವು ಮನಾಲಿಯಲ್ಲಿ ವಿಸಿಟ್ ಮಾಡಿದ ಇನ್ನೂ ಕೆಲವು ಪ್ಲೇಸ್ನ ಬಗ್ಗೆ ಇದರಲ್ಲಿ ಹೇಳ್ತೇನೆ. ಇದು ಮನಾಲಿಯಲ್ಲಿ ಒಂದು ಗಾರ್ಡನ್ ಇದೆ, ಬ್ರಿಡ್ಜ್ ಇದೆ, ಮತ್ತು ಅಲ್ಲಿ ಕೆಲವು ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಇದೆ. ನಾವು ಅಲ್ಲಿಗೆ ವಿಸಿಟ್ ಮಾಡಿದ್ದೇವೆ. ಈ ಗಾರ್ಡನ್ ಪಕ್ಕದಲ್ಲಿ ನದಿ ಏನು ಇದು ಹರಿತದೆ, ನಾವು ಅದರಲ್ಲಿ ಹೋಗಿ ಅಲ್ಲಿ ಕೂತ್ಕೊಳ್ಬೋದು. ನದಿ ಹತ್ರ, ನದಿಯ ದಡದಲ್ಲಿ ಹೋಗಿ ನಾವು ಕೂತ್ಕೊಳ್ಬೋದು. ಆದರೆ ಈ ನದಿಯ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದರೆ, ಇದರದ್ದು ನೀರು ಎಷ್ಟು ಕೋಲ್ಡ್ ಆಗಿದೆ ಅಂತ ಹೇಳಿದರೆ, ನಮ್ಮ ಫ್ರಿಜ್ಜಿನ ನೀರಿನ ಟೆಂಪ್ರೇಚರ್ ಹೇಗಿರುತ್ತೆ ನೋಡಿ, ಹಾಗಿದೆ. ನಮಗೆ ಒಂದು ನಿಮಿಷ ಕೂಡ ಇದರಲ್ಲಿ ಕಾಲು ಇಟ್ಟು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ನೋಡಲಿಕ್ಕೆ ತುಂಬ ಚೆಂದ ಕಾಣ್ತದೆ. ಮತ್ತು ಪಕ್ಕದಲ್ಲಿ ಇಲ್ಲಿ ಗಾರ್ಡನ್ ಇದೆ, ಪೈನ್ ಟ್ರೀಸ್ ಅದು ಒಳ್ಳೆ ಗಾರ್ಡನ್ ಇದೆ. ಅಲ್ಲಿ ನಾವು ಅವರ ಮನಾಲಿಯ ಟ್ರೆಡಿಷನಲ್ ಡ್ರೆಸ್ ಹಾಕಿ ನಾವು ಪಿಕ್ಚರ್ಸ್ ತೆಗಿಬೋದು. ಇದು ಮನಾಲಿಯದ್ದು ಮಾಲ್ ರೋಡ್ ಅಂತ ಹೇಳಿ, ಮನಾಲಿ ಸಿಟಿ ಏನಿದೆ ಅದು ಮಾಲ್ ರೋಡ್ ಅಂತ ಹೇಳಿ. ಅಲ್ಲಿ ಅದು ವ್ಯೂ ಹೀಗಿದೆ ನೋಡಿ. ಇದು ಮನಾಲಿಯದ್ದು ಮಾಲ್ ರೋಡದ್ದು ವಿಡಿಯೋ. ಆಮೇಲೆ ಇದರ ಪಕ್ಕದಲ್ಲಿನೇ ಈ ಮಾಲ್ ರೋಡಲ್ಲಿಯೇ ಒಂದು ಟಿಬೇಟಿಯನ್ ಮಾರ್ಕೆಟ್ ಇದೆ. ಇಲ್ಲಿ ಮನಾಲಿಯಲ್ಲಿ ತುಂಬ ಕೋಲ್ಡ್ ಇರುತ್ತೆ, ಆದ್ದರಿಂದ ನಮಗೆ ಸ್ವಲ್ಪ ವಾಮರ್ ಜಾಕೆಟ್ ಅದೆಲ್ಲ ಬೇಕಾಗ್ತದೆ. ನಾವು ಜಸ್ಟ್ ಜಾಕೆಟ್ ಕ್ಯಾಪ್ ಹಾಕ್ಕೊಂಡ್ರೆ ಸಾಕಾಗಲ್ಲ, ನಮಗೆ ಗ್ಲೌಸ್, ಸಾಕ್ಸ್, ವಾಮರ್ ಇದೆಲ್ಲ ಬೇಕಾಗಿರ್ತದೆ. ಇನ್ ಕೇಸ್ ನಾವು ಇಲ್ಲಿಂದ ಪರ್ಚೇಸ್ ಮಾಡಿ ಕೊಂಡೋಗೋದಿದ್ರೆ ಅಲ್ಲಿ ಟಿಬೇಟಿಯನ್ ಮಾರ್ಕೆಟ್ ಇದೆ, ದೊಡ್ಡದಿದೆ ಮಾರ್ಕೆಟ್, ಹಾಗೆ ತುಂಬ ಶಾಪ್ಸ್ ಇದೆ. ನಾವು ಅಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಬೋದು. ಹಾಗೂ ರೇಟ್ ಕೂಡ ತುಂಬ ರೀಸನೇಬಲ್ ಇದೆ. ಸೊ ಇದು ಟಿಬೇಟಿಯನ್ ಮಾರ್ಕೆಟ್. ನಾನು ನನ್ನ ಚಾನಲಲ್ಲಿ ನಾವು ಮನಾಲಿಗೆ ಹೋದಾಗ ಯಾವುದೆಲ್ಲ ಪ್ಲೇಸಸ್ ವಿಸಿಟ್ ಮಾಡಿದ್ದೇನೆ, ಫೇಮಸ್ ಪ್ಲೇಸಸ್, ಅದರ ಎಲ್ಲ ಇನ್ಫಾರ್ಮೇಷನ್ ನನ್ನ ಚಾನಲಿನ ಬೇರೆ ಬೇರೆ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೇನೆ. ಮೇ ಬಿ ಇದು ನಿಮಗೆ, ನಿಮ್ಮ ಫ್ರೆಂಡ್ಸಿಗೆ ಅಥವಾ ಫ್ಯಾಮಿಲಿ ಮೆಂಬರ್ಸಿಗೆ ಯೂಸ್ಫುಲ್ ಆಗ್ಬೋದಂತ ನಾನು ಅಂದುಕೊಳ್ತೇನೆ. ಆದ್ದರಿಂದ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ವಿಡಿಯೋಸ್ಗಳನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೂ ನನಗೆ ಸಪೋರ್ಟ್ ಮಾಡಿ. ಇದು ನಾವು ಮನಾಲಿಗೆ ಹೋಗುವಾಗ ಸೈಡ್ ವ್ಯೂ ಏನು ಕಾಣ್ತದೆ ನೋಡಿ, ಹೀಗಿದೆ. ನಾವು ಸ್ವಲ್ಪ ಮನಾಲಿಗೆ ಹೋಗುವಾಗ ಸ್ವಲ್ಪ ಫಿಟ್ಟಾಗಿರಬೇಕು, ಹೆಲ್ದಿಯಾಗಿರಬೇಕು, ಯಾಕಂದರೆ ಅಲ್ಲಿ ಟೆಂಪ್ರೇಚರ್ ಎಲ್ಲ ತುಂಬ ಕೋಲ್ಡ್ ಇದೆ, ಅಡ್ಜಸ್ಟ್ ಮಾಡಲಿಕ್ಕೆ ನಮಗೆ ಕಷ್ಟ ಆಗ್ತದೆ. ಆದರೆ ನಾವು ಮಾತ್ರ ಮೇಯಲ್ಲಿ ಹೋದದ್ದು, ಬಟ್ ಇನ್ನೂ ಕೂಡ ಫೆಬ್ರವರಿ ಮಾರ್ಚಲ್ಲಿ ಹೋದರೆ ಇನ್ನೂ ಕೂಡ ಅಲ್ಲಿ ಕೋಲ್ಡ್ ಇರ್ತದೆ, ಸ್ನೋ ಬೀಳ್ತದೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶಿಮ್ಲಾದ್ದು ವಿಡಿಯೋ ಹಾಕ್ತೇನೆ, ಅಪ್ಲೋಡ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you so much.